ರೈತ ಸಂಘ ಕಡೆಯಿಂದ ಇಡೀ ಹುಮ್ನಾಬಾದ್ ತಾಲೂಕು ರೈತ ಸಂಘ ಕಡೆಯಿಂದ ಏನು ಇವತ್ತು ಸ್ಟ್ರೈಕ್ ಇತ್ತು. ಆ ಸ್ಟ್ರೈಕ್ ಇದ್ದಾಗ ನಾನು ಮತ್ತು ನನ್ನ ಸಹೋದರಾದಂಥ ಮಾಜಿ ಮಂತ್ರಿಗಳಾದ ರಾಜಶೇಖರ್ ಪಾಟೀಲು, ವೀರಣ್ಣ ಪಾಟೀಲು ಮತ್ತು ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು, ಯಾಕಪ್ಪ ಅಂದ್ರೆ ಇದು ಯಾವುದೇ ಪಕ್ಷ ಭೇದ ಬಿಟ್ಟು ಎಲ್ಲರೂ ಕಲ್ತು ರೈತರ ಜೊತೆ ಇದ್ದು, ನಾವು ಎಲ್ಲರೂ ರೈತರ ಮಕ್ಕಳೇ, ನಾವು ರೈತರೇ, ಅದ್ರ ಕಡೆಯಿಂದ ರೈತರ ಕಡೆಯಿಂದ ನಾವು ಜೊತೆ ಆಗಿ ಇರಬೇಕು ಅಂತ ನಾವೆಲ್ಲರೂ ಇದು ಮಾಡಿ ರೈತರ ಜೊತೆ ಇದ್ದು ನಾವು ಸ್ಟ್ರೈಕ್ ಇರೋವರಿಗೂ ಮತ್ತು ಮುಂದೂ ಬೆಳೆದು ಏನು ಸಂಪೂರ್ಣ ರೇಟ್ ಸಿಗಬೇಕಾಗಿದೆ ರೈತರದು, ಅದ್ರ ಜೊತೇಲಿ ಇದ್ದೇವಂತ. ಯಾಕಂದಪ್ಪ ಅಂದ್ರೆ ಇದರಲ್ಲಿ ಏನಿತ್ತು ಗೊತ್ತಾ, ಯಾವುದೇ ಪಕ್ಷ ಪಾಠ ಬಿಟ್ಟು ರೈತ ಸಂಘ ರ್ಯಾಲಿ ಇತ್ತು. ಆ ರ್ಯಾಲಿದಾಗ ಮುಖ್ಯಮಂತ್ರಿಗಳಾಗಿರ್ಬೋದು ಅಥವಾ ಇನ್ಚಾರ್ಜ್ ಮಂತ್ರಿಗಳಾಗಿರ್ಬೋದು, ಶಿವಾನಂದ ಪಾಟೀಲ್ ಅವ್ರದ್ದು ಏನು ಫೋಟೋ ಹಾಕಿ ಏನು ಅವ್ರಿಗೆ ಏನು ಇದು ಮಾಡಿದಾರ ಮಾನ ಮರ್ಯಾದ, ಅದಕ್ಕೆ ನಾರ ನೋಡಿಲ್ಲ, ರೈತ ಸಂಘದವರೇ ಹೇಳಿದ್ದಾರೆ ಈ ರೀತಿ ಏನೇನು ಮಾಡಿದಾರ ಅಂತ. ಅದ್ರ ಕಡೆಯಿಂದ ನಾವೆಲ್ಲ ಇದಕ್ಕೆ ಖಂಡನೆ ಮಾಡ್ತೇವೆ. ಯಾಕಂದ್ರೆ ಈಗಾಗಲೇ ಸರ್ಕಾರ ಆಗಲಿ ಸಿದ್ದರಾಮಯ್ಯ ಅವರಾಗಲಿ ರೇಟ್ ಒಂದು ಹೇಳಿದ್ದಾರೆ, ಮತ್ತು ಅದು ಬೆಳಗಾವ್ ಆಗಿರ್ಬೋದು, ಬೀದರ್ ಆಗಿರ್ಬೋದು, ಎಲ್ಲರಿಗೂ ಒಂದೇ ರಿಕವರಿ ಎಲ್ಲೆಲ್ಲಿ ಏನೇನು ಬರ್ತದೆ ಆ ರಿಕವರಿ ಪ್ರಕಾರ ರೇಟ್ ಕೊಡ್ಬೇಕಂತ ಸಿದ್ದರಾಮಯ್ಯ ಅವ್ರು ಹೇಳಿದ್ದಾರೆ. ಮುಂದೂ ನಾವಾಗಿರ್ಬೋದು, ಇಲ್ಲಿಂದ ಇರೋಂಥ ಎಲ್ಲ ಶಾಸಕರು, MLC ಅವರು, ಮಾಜಿ ಮಂತ್ರಿಗಳು ಎಲ್ಲ ರೈತರ ಪರವಾಗಿ ಮತ್ತೊಂದು ಸಲ CM ಅವ್ರ ಆಗಿರ್ಬೋದು ಅಥವಾ ನಮ್ಮ ಸಕ್ರಿಯ ಮಂತ್ರಿಗಳಾದಂಥ ಶಿವಾನಂದ ಪಾಟೀಲ್ ಆಗಿರ್ಬೋದು ಮತ್ತು ನಮ್ಮ ಜಿಲ್ಲಾ ಮಂತ್ರಿ ಆದಂಥ ಈಶ್ವರ್ ಖಂಡ್ರೆ ಅವ್ರಿಗೆ ಕರ್ಕೊಂಡು ಅವ್ರ ನೇತೃತ್ವದಾಗ ಮತ್ತು ರೈತ ಸಂಘ ನೇತೃತ್ವದಾಗ ಹೋಗಿ ಮತ್ತು ನಮ್ಮ ಬೀದರ್ ಜಿಲ್ಲೆ ಹಿಂದುಳಿದ ಇದು ಇದೆ, ಇದರಲ್ಲಿ ಜಾಸ್ತಿ ನಮ್ಮ ಹತ್ರ ಸೋಯಾ ಮತ್ತು ತೊಗರಿ ಎಲ್ಲ ಹೆಸರು ಎಲ್ಲ ಇದು ಆಗಿ ಹೋಗಿದೆ. ಅದ್ರ ಕಡೆ ನಮ್ಗೆ ರೈತರಿಗೆ ಸ್ವಲ್ಪ ಏನಾದರೂ ತಾವು ಸಹಾಯ ಮಾಡಿ ಅಂತ ಮನವಿ ಮಾಡ್ತೀವಿ.